ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ fitness guide raghu. ಹಾಗೂ ಇವತ್ತು ನಾನು ನಿಮಗೆ ಕೀಟೊ ಡಯಟ್ ಅಂದರೆ ಏನು ಮತ್ತು ಅದು ಹೇಗೆ ಕೆಲಸ ಮಾಡುತ್ತೆ ಮತ್ತು ಕೀಟೊ ಡಯಟ್ ಒಳಗಡೆ ಏನು ನಾವು ಮಾಡಬೇಕು, ಏನು ನಾವು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಎಲ್ಲ ಇವತ್ತು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. Let's go. Welcome back guys. So ಮೊದಲನೇದಾಗಿ ಕೀಟೊ ಡಯಟ್ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಓಕೆ, ಸೊ ಕೀಟೊ ಡಯಟ್ ಬಂದ್ಬಿಟ್ಟು ಒಂದು ಹೈ ಫ್ಯಾಟ್, ಮಾಡ್ರೇಟ್ ಪ್ರೋಟೀನ್ ಮತ್ತು ಲೋ ಕಾರ್ಬ್ ಇರೋಂಥ ಒಂದು diet. Okay, so high fat ಅಂತ ಅಂದರೆ ಯಾವುದೇ ರೀತಿಯಾದ ಫ್ಯಾಟ್ ಸೋರ್ಸ್ ಆಗಿರಲಿ, ಬಟರ್, ಚೀಸ್, ಇಲ್ಲ ಅಂತಂದರೆ ಎಗ್ಸ್ ಆಗಿರಲಿ, ಈ ರೀತಿಯಾದ ಒಂದು. ಆಮೇಲೆ ಪ್ರೋಟೀನ್ ಸೋರ್ಸ್ ಮತ್ತು ಲೋ ಕಾರ್ಬ್ ಅಂದರೆ ಕಂಪ್ಲೀಟಾಗಿ ಕಾರ್ಬ್ಸ್ನ ಎಲಿಮಿನೇಟ್ ಮಾಡೋದ್ರಿಂದ ನಾವು ಕೀಟೊ ಡಯಟ್ ಒಳಗಡೆ ಇರ್ಬೋದು. ಓಕೆ, ಸೊ ಕೀಟೊ ಡಯಟ್ ಹೇಗೆ ಕೆಲಸ ಮಾಡುತ್ತೆ ಅಂತ ಅಂದರೆ ಆ್ಯಕ್ಚುಲಾಗಿ ನಮ್ಮ ಬೇಸಿಕ್ ಸೋರ್ಸ್ ಆಫ್ ಎನರ್ಜಿ ಏನಿದೆ ಅಂದರೆ primary source of energy glucose ಏನಿದೆ ಅದನ್ನು ಕಂಪ್ಲೀಟಾಗಿ ನಮ್ಮ ಡಯಟಿಂದ ಎಲಿಮಿನೇಟ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಬಾಡಿ ಒಳಗಡೆ ಇರೋಂಥ ಫ್ಯಾಟ್ಸ್ ಏನಾಗಲಿ ಅಥವಾ ನಾವು ಕನ್ಸ್ಯೂಮ್ ಮಾಡ್ತಿರೋಂಥ ಡಯಟ್ರಿ ಫ್ಯಾಟ್ ಏನಾಗಿದೆ, ಸೊ ಅದೆಲ್ಲನೂ ಬೀಟಾ ಆಕ್ಸಿಡೇಷನ್ ಅಂತ ಒಂದು ಪ್ರೋಸೆಸ್ಗೆ ಒಳಗಾಗಿ ಅಲ್ಲಿಂದ ಕೀಟೋನ್ ಬಾಡೀಸ್ನ ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಕ್ಚುಲಾಗಿ ನಮ್ಮ body three different forms of ketone ಬಾಡೀಸ್ನ produce ಮಾಡುತ್ತೆ. ಒಂದು ಅಸಿಟೋ ಅಸಿಟೇಟ್, ಇನ್ನೊಂದು ಬೀಟಾ ಹೈಡ್ರಾಕ್ಸಿ ಬ್ಯೂಟರೇಟ್, ಇನ್ನೊಂದು ಬಂದ್ಬಿಟ್ಟು ಅಸಿಟೋನ್. ಓಕೆ, ಸೊ ಈ ಮೂರು ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಕೀಟೋನ್ ಬಾಡೀಸ್ನ ನಮ್ಮ ಬಾಡಿ ಪ್ರೊಡ್ಯೂಸ್ ಮಾಡೋ ಕೇಪಬಿಲಿಟಿ ಇದೆ. ಬಟ್ ಆದಷ್ಟು ಕೇಸಸ್ ಒಳಗಡೆ, ಆಲ್ಮೋಸ್ಟ್ ಆಲ್ ಕೇಸಸ್ ಒಳಗಡೆ ನಮ್ಮ ಬಾಡಿ ಬೀಟಾ ಹೈಡ್ರಾಕ್ಸಿ ಬ್ಯೂಟರೇಟ್ನ ಎನರ್ಜಿಯಾಗಿ ಕನ್ವರ್ಟ್ ಮಾಡಿ ಯೂಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರುತ್ತೆ. ಓಕೆ, ಸೊ ಈ ಕೀಟೊ ಡಯಟ್ ಒಳಗಡೆ ಹೇಗೆ ನಾವು ಹೋಗಬಹುದು ಅಥವಾ ಹೇಗೆ ನಾವು ಕೀಟೊ ಡಯಟ್ನ ಇಂಪ್ಲಿಮೆಂಟ್ ಮಾಡ್ಕೊಬಹುದು ಅಂತ ಅಂದರೆ ಆ್ಯಕ್ಚುಲಾಗಿ ಈ ಬೇಸಿಕ್ ಅಥವಾ ಪ್ರೈಮರಿ ಸೋರ್ಸ್ ಆಫ್ ಎನರ್ಜಿ ಏನಿದೆ ಅದನ್ನು ಎಲಿಮಿನೇಟ್ ಮಾಡೋದ್ರಿಂದ. ನಾನೊಂದು ಸಿಂಪಲ್ ಎಕ್ಸಾಂಪಲ್ ಕೊಟ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಇವಾಗ ನಾನು ಮಧ್ಯಾಹ್ನ ಏನೋ ಒಂದು ಮೀಲ್ ತೊಗೊತಾ ಇದ್ದೀನಿ, ಚಪಾತಿ ಮತ್ತು ಮೊಟ್ಟೆ ಪಲ್ಯ, ಇಲ್ಲ ಅಂತಂದರೆ ಸ್ಯಾಲೆಡ್ಸ್ ಅದ್ರ ಜೊತೆ. ಓಕೆ, ಸೊ ಇದನ್ನು ನಾನು ಯಾವಾಗ ಕನ್ಸ್ಯೂಮ್ ಮಾಡ್ತೀನಿ, ಇದರೊಳಗಡೆ ಕಾರ್ಬೋಹೈಡ್ರೇಟ್ಸ್ ಏನಿದೆ, ಚಪಾತಿಯಿಂದ ಬರ್ತಿರೋಂಥ ಕಾರ್ಬೋಹೈಡ್ರೇಟ್ಸ್ ಏನಿದೆ ಅದರಿಂದ ನಾನು ಯಾವಾಗ ಚಪಾತಿನ ಕನ್ಸ್ಯೂಮ್ ಮಾಡ್ತೀನಿ ಆವಾಗ ನನ್ನ ಬಾಡಿ ಒಳಗಡೆ ಗ್ಲೂಕೋಸ್ ಇಂಜೆಕ್ಟ್ ಆದಂಗೆ. ಸೊ ಗ್ಲೂಕೋಸ್ ಇಂಜೆಕ್ಟ್ ಆದಾಗ ನಮ್ಮ ಬಾಡಿ ಒಳಗಡೆ ಇನ್ಸುಲಿನ್ ಪ್ರೊಡ್ಯೂಸ್ ಆಗುತ್ತೆ. ಇನ್ಸುಲಿನ್ ಪ್ರೊಡ್ಯೂಸ್ ಆದಾಗ ಆ್ಯಕ್ಚುಲ್ ಆಗಿ ಆ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ಎಕ್ಸ್ಟ್ರಾ ಏನಿದೆ ಅದು ಒಂದು ಫ್ಯಾಟಾಗಿ ಕನ್ವರ್ಟ್ ಆಗಿರುತ್ತೆ ಅಥವಾ ನಮ್ಮ ಬಾಡಿ ಒಳಗಡೆ ಬ್ಲಡ್ ಶುಗರ್ ಲೆವೆಲ್ನ ಮೇಂಟೈನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಲ್ಲ ಅಂತಂದರೆ ಆ್ಯಕ್ಚುಲಾಗಿ ಅದು ಗ್ಲೈಕೋಜನ್ ಸ್ಟೋರ್ಸ್ ಏನಿದೆ ಅಲ್ಲಿ ಸ್ಟೋರ್ ಮಾಡಿ ಮುಂದೆ ಕೆಲಸ ಮಾಡೋದಕ್ಕೆ ಹೆಲ್ಪ್ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿರುತ್ತೆ ಸ್ಟೋರ್ ಮಾಡಿ. ಓಕೆ, ಸೊ ಯಾವಾಗ ನಾವು ಈ ಕಾರ್ಬೋಹೈಡ್ರೇಟ್ಸ್ನ ಕೊಡ್ತಿರ್ತೀರಿ ಆವಾಗ ಅಷ್ಟೇನೇ ತಾನೇ ಇದಾಗ್ತಿರೋದು. ಸೊ ಯಾವಾಗ ನಾವು ಕಾರ್ಬೋಹೈಡ್ರೇಟ್ಸ್ನ ನಮ್ಮ ಮೀಲ್ಸ್ ಒಳಗಡೆ ಕಂಪ್ಲೀಟಾಗಿ ಎಲಿಮಿನೇಟ್ ಮಾಡ್ತೀರಿ ಆವಾಗ ನಮ್ಮ ಬ್ಲಡ್ ಒಳಗಡೆ ಗ್ಲೂಕೋಸ್ ಎಕ್ಸ್ಪ್ಲಿಸಿಟ್ಟಾಗಿ ಇಂಜೆಕ್ಟ್ ಆಗ್ತಿರಲ್ಲ. ಸೊ ಯಾವಾಗ ನಮ್ಮ ಬ್ಲಡ್ ಒಳಗಡೆ ಎಕ್ಸ್ಪ್ಲಿಸಿಟ್ಟಾಗಿ ಗ್ಲೂಕೋಸ್ ಇಂಜೆಕ್ಟ್ ಆಗಲ್ವೋ ಆವಾಗ ಶುಗರ್ ಲೆವೆಲ್ನ ಅಥವಾ ಎನರ್ಜಿ ಡಿಪ್ಲೀಟ್ ಆದಾಗ ನಮ್ಮ ಬಾಡಿ ಕೊರತೆ ಒಳಗಡೆ ಹೋಗುತ್ತೆ ಗ್ಲೂಕೋಸಿಂದ. ಸೊ ಅವಾಗ ಏನಾಗುತ್ತೆ ಅಂತಂದರೆ ನಮ್ಮ ಬಾಡಿ ಆ್ಯಕ್ಚುಲಾಗಿ ಕೀಟೋನ್ ಬಾಡೀಸ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ಓಕೆ, ಸೊ ನಾವು ಯಾವಾಗ ಫ್ಯಾಟ್ ಮತ್ತು ಪ್ರೋಟೀನ್ ರಿಚ್ ಫುಡ್ಸ್ನ ತಿಂದು ಕಾರ್ಬೋಹೈಡ್ರೇಟ್ಸ್ನ ಕಂಪ್ಲೀಟಾಗಿ ಎಲಿಮಿನೇಟ್ ಮಾಡ್ತೀರಿ, ಯಾವ್ಯಾವ ಕಾರ್ಬೋಹೈಡ್ರೇಟ್ಸ್ನ ಎಲಿಮಿನೇಟ್ ಮಾಡಬೇಕು ಅಂತಲೂ ನಾನು ಹೇಳ್ತೀನಿ, ಬಟ್ ಯಾವಾಗ ಕಾರ್ಬೋಹೈಡ್ರೇಟ್ಸ್ನ ಕಂಪ್ಲೀಟಾಗಿ ಎಲಿಮಿನೇಟ್ ಮಾಡ್ತೀರೋ ಸೊ ಆವಾಗ ನಮ್ಮ ಬಾಡಿ ಕೀಟೋನ್ ಬಾಡೀಸ್ ನ ಪ್ರೊಡ್ಯೂಸ್ ಮಾಡಿ ಅದರಿಂದ ಎನರ್ಜಿಯಾಗಿ ಕನ್ವರ್ಟ್ ಮಾಡ್ಕೊಂಡು ನಮ್ಮ ಬ್ರೈನು ಆ್ಯಕ್ಚುಲಾಗಿ ಚೆನ್ನಾಗಿ ಕೆಲಸ ಮಾಡುತ್ತೆ ಕೀಟೋನ್ ಬಾಡೀಸ್ ಇದ್ದಾಗ. ಓಕೆ, ಸೊ ಈ ಕೀಟೋನ್ ಬಾಡೀಸ್ನ ಪ್ರೊಡ್ಯೂಸ್ ಮಾಡಿ ಒಂದು ಎನರ್ಜಿಯಾಗಿ ಯೂಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಅಥವಾ ನಮ್ಮ ದೈನಂದಿನ ಕೆಲಸ ಏನಿರುತ್ತೆ ಅದನ್ನು ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ. ಓಕೆ, ಸೊ ಇದು ಕೀಟೋ ಡಯಟ್ನ ಕಂಪ್ಲೀಟ್ ಕಾನ್ಸೆಪ್ಟ್. ಸೊ ಇದಾದ ನಂತರ ಹೇಗೆ ನಾವು ಆ್ಯಕ್ಚುಲಾಗಿ ಕೀಟೋ ಡಯಟ್ ಒಳಗಡೆ ಇರಬೇಕಾದ್ರೆ ಯಾವ್ಯಾವ ರೀತಿಯಾದ ಕಾರ್ಬೋಹೈಡ್ರೇಟ್ಸ್ನ ಎಲಿಮಿನೇಟ್ ಮಾಡಬೇಕು ಅಂತ ಅಂದರೆ ಆಲ್ಮೋಸ್ಟ್ ಎಲ್ಲ ರೀತಿಯಾದ ಕಾರ್ಬೋಹೈಡ್ರೇಟ್ ಗ್ರೀನ್ ಕಾರ್ಬ್ಸ್ನ ಬಿಟ್ಟು. ಓಕೆ, ಸೊ ಚಪಾತಿ ಆಗಿರಲಿ, ರೈಸ್ ಆಗಿರಲಿ, ಇಲ್ಲ ಅಂತಂದರೆ ಓಟ್ಸ್ ಆಗಿರಲಿ, ಮುಸ್ಲಿ ಆಗಿರಲಿ, ಇಲ್ಲ ಅಂತಂದರೆ ಕಾರ್ನ್ಫ್ಲೇಕ್ಸ್ ಆಗಿರಲಿ, ಅದರ ಜೊತೆ ಓಟ್ಸ್ ಆಗಿರಲಿ, ಮಸಾಲ ಓಟ್ಸ್ ಏನು ಹೇಳ್ತೀರಾ, ಸೊ ಮಸಾಲ ಓಟ್ಸ್ ಆಗಿರಲಿ, ಸ್ವೀಟ್ ಪೊಟ್ಯಾಟೊ ಆಗಿರಲಿ, ಪೊಟ್ಯಾಟೊ ಆಗಿರಲಿ, ಇಲ್ಲ ಅಂತಂದರೆ ಯಾವುದೇ ರೀತಿಯಾದ ಎಕ್ಸ್ಟ್ರಾ ಚಾಕ್ಲೇಟ್ಸ್ ಆಗಿರಲಿ, ಫ್ರೂಟ್ ಜ್ಯೂಸ್ ಆಗಿರಲಿ, ಫ್ರೂಟ್ಸ್ ಆಗಿರಲಿ, ಇದನ್ನು ಯಾವುದನ್ನು ಕನ್ಸ್ಯೂಮ್ ಮಾಡೋಂಗಿಲ್ಲ ಆ್ಯಕ್ಚುಲಾಗಿ ಕೀಟೋ ಡಯಟ್ ಒಳಗಡೆ. ಸೊ ಕೀಟೊ ಡಯಟ್ ಎಷ್ಟೊಂದು ಜನ ಅನ್ಕೊಂತಿರ್ತಾರೆ ತುಂಬಾ ಈಸಿ ಅಂತ ಅಂದ್ಬಿಟ್ಟು, ಬಟ್ ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಶನ್ ಬೇಕಾಗಿರುತ್ತೆ ಈ ಡಯಟ್ ನಾವು ಮಾಡಬೇಕಂದ್ರೆ. ಓಕೆ, ಸೊ ಈ ರೀತಿಯಾದ ಕಾರ್ಬೋಹೈಡ್ರೇಟ್ಸ್ನ ಎಲಿಮಿನೇಟ್ ಮಾಡಿ ನಾವು ಆದಷ್ಟು ಗ್ರೀನ್ ಕಾರ್ಬ್ಸ್ ಅಂದರೆ ಕ್ಯಾಬೇಜ್, ಕ್ಯಾಪ್ಸಿಕಮ್, ಬೆಲ್ ಪೆಪ್ಪರ್ಸ್, ಅಂದರೆ ಕ್ಯಾಪ್ಸಿಕಮ್ ಅಂದರೆ bell peppers, red bell peppers, yellow bell peppers, ಇದೆಲ್ಲ rich in vitamin C. Okay, so ಅದರ ಜೊತೆ ಕುಕುಂಬರ್, ಆಮೇಲೆ ಟೊಮ್ಯಾಟೊ, ಅನಿಯನ್, ಇಲ್ಲಾಂದರೆ ಲೆಟಸ್, ಇಲ್ಲ ಎಸ್ಪ್ಯಾರಗಸ್, ಇಲ್ಲ ಅಂತಂದರೆ ಬ್ರಾಕೊಲಿ, ಅದರ ಜೊತೆ ನಾವು ಎಲೆಗಳು ಅಂದರೆ ಸ್ಪಿನಾಚ್ ಆಗಿರಲಿ, ಬೇರೆ ರೀತಿಯಾದ ಯಾವುದೇ ರೀತಿಯಾದ ಎಲೆಗಳಾಗಿರಲಿ, ಸೊ ಇದನ್ನೆಲ್ಲನೂ ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ಬಾಡಿಗೆ ನಾವು ಗ್ರೀನ್ ಕಾರ್ಬ್ಸ್ ಅಂದರೆ ಮೇಯ್ನಾಗಿ ಫೈಬರ್, ವೈಟಮಿನ್ ಮತ್ತು ಮಿನರಲ್ಸ್ ನಾವು ಕೊಡ್ತಿರ್ತೀರಿ ನಮ್ಮ ಬಾಡಿಗೆ, ಅದರಿಂದ ತುಂಬಾ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆ, ಸೊ ಆದಷ್ಟು ಮೇಯ್ನ್ ಸೋರ್ಸ್ ಆಫ್ ಕಾರ್ಬೋಹೈಡ್ರೇಟ್ಸ್ನ ಎಲಿಮಿನೇಟ್ ಮಾಡಿ ಗ್ರೀನ್ ಕಾರ್ಬ್ಸ್ನ ಆ್ಯಡ್ ಮಾಡ್ಕೊಂಡು ಹೈ ಪ್ರೋಟೀನ್ ಮತ್ತು ಮಾಡ್ರೇಟ್ ಫ್ಯಾಟಲ್ಲಿರೋದ್ರಿಂದ ನಾವು ಆ್ಯಕ್ಚುಲಾಗಿ ಕೀಟೋ ಡಯಟ್ನ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಓಕೆ, ಸೊ ಕೀಟೋ ಡಯಟಲ್ಲಿ ಇರಬೇಕಂದ್ರೆ ಯಾವ್ಯಾವ ಫುಡ್ನ ಕನ್ಸ್ಯೂಮ್ ಮಾಡಬೇಕು ಅಂತ ಅಂದರೆ ಹೈ ಫ್ಯಾಟ್ ಮತ್ತು ಮಾಡ್ರೇಟ್ ಪ್ರೋಟೀನ್ ಅಂತ ಹೇಳಿರೋದ್ರಿಂದ ಚಿಕನ್ ಆಗಿರಲಿ, ಓಕೆ, ಚಿಕನ್ ಥೈಸ್ ಆಗಿರಲಿ, ಚಿಕನ್ ಬ್ರೆಸ್ಟ್ ಆಗಿರಲಿ, ಇಲ್ಲ ಅಂತಂದರೆ ಬೋನ್ ಬ್ರಾತ್ ಆಗಿರಲಿ, ಇಲ್ಲ ಅಂತಂದರೆ ಮಟನ್ ಆಗಿರಲಿ, ಮಟನ್ ಲಿವರ್ ಆಗಿರಲಿ, ಚಿಕನ್ ಲಿವರ್ ಆಗಿರಲಿ, ಇಲ್ಲ ಅಂತಂದರೆ ಪನ್ನೀರ್ ಆಗಿರಲಿ, ಓಕೆ, ಸೊ ಇಲ್ಲಾಂದರೆ ಮಶ್ರೂಮ್ಸ್ ಆಗಿರಲಿ, ಇಲ್ಲ ಅಂತಂದರೆ ಆ್ಯಕ್ಚುಲಾಗಿ ಚೀಸ್ ಆಗಿರಲಿ, ಓಕೆ, ಬಟರ್, ಇದೆಲ್ಲನೂ ಆ್ಯಕ್ಚುಲಾಗಿ ನಾವು ಹೈ ಫ್ಯಾಟ್ ಮತ್ತು ಮಾಡ್ರೇಟ್ ಪ್ರೋಟೀನ್ ಕ್ಯಾಟಗರಿ ಒಳಗಡೆ ಬರೋದ್ರಿಂದ ಆ್ಯಕ್ಚುಲಾಗಿ ಇದನ್ನು ನಾವು ನಮ್ಮ ಡೈಲಿ ಇಂಟೇಕ್ ಆಗಿ ಕನ್ಸ್ಯೂಮ್ ಮಾಡ್ತಾ ಅದರ ಜೊತೆ ಗ್ರೀನ್ ಕಾರ್ಬ್ಸ್ನ ಕನ್ಸ್ಯೂಮ್ ಮಾಡೋದ್ರಿಂದ ಆ್ಯಕ್ಚುಲಾಗಿ ತುಂಬಾ ಹೆಲ್ಪ್ ಆಗುತ್ತೆ ಕೀಟೋ ಡಯಟ್ ಒಳಗಡೆ ಇರೋದಕ್ಕೆ. Okay, so keto diet complete information ಆ್ಯಕ್ಚುಲಾಗಿ ಇವಾಗ ನಿಮ್ಮ ಹತ್ರ ಇದೆ. ಟ್ರೈ ಮಾಡಬೇಕು ಅಂತ ಅನ್ಸಿದ್ರೆ ಟ್ರೈ ಮಾಡಿ ನೋಡಿ. ಅಕಸ್ಮಾತ್ ಏನಾದರೂ ನನ್ನಿಂದ ಹೆಲ್ಪ್ ಬೇಕಾಗಿದ್ದರೆ ದಯವಿಟ್ಟು ಮೆಸೇಜ್ ಮಾಡಿ Facebook ಲ್ಲಿ, ಇಲ್ಲಾಂದರೆ ಯೂಟ್ಯೂಬ್ ಒಳಗಡೆ ಕಮೆಂಟ್ ಮಾಡಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಓಕೆ, ಸೊ ಟ್ರೈ ಮಾಡಿ ನೋಡಿ ಹೇಗೆ ಅನ್ಸುತ್ತೆ ಅಂತ ಅಂದ್ಬಿಟ್ಟು ಹೇಳಿ. ಸೊ ನಾವು ಕೊಟ್ಟಿರೋಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ ಮತ್ತು ಚಾನಲ್ ಹೊಸಬರಾಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಮ್ಮ Facebook ಪೇಜ್ನ ಫಾಲೋ ಮಾಡಿ. Until my next video, this Raghu signing off. Love you all.